ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶ್ರೀಮತಿ ಅರುಣಾ ಕುಮಾರಿ ಪ್ರಹ್ಲಾದ್ ರೆಡ್ಡಿ ಅವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಮತಿ ಸವಿತಾ ಮುರಳಿ ಅವರು ಅವಿರುದ್ಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಜಿಗಣಿ ಪುರಸಭೆಯ ನೂತನ ಅಧ್ಯಕ್ಷೆಯಾಗಿ ಶ್ರೀಮತಿ ಅರುಣಕುಮಾರಿ ಪ್ರಹ್ಲಾದ್ ರೆಡ್ಡಿ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಸವಿತಾ ಮುರಳಿ ಅವರು ಮಾತನಾಡಿ, ನಮ್ಮ ಮೇಲೆ ವಿಶ್ವಾಸವನ್ನ ಇಟ್ಟು ಮಾಜಿ ಸಂಸದ ಡಿಕೆ ಸುರೇಶ್, ಸಚಿವ ರಾಮಲಿಂಗಾರೆಡ್ಡಿ, ಬಮೂಲ್ ಮಾಜಿ ಅಧ್ಯಕ್ಷ ಆರ್ಕೆ ರಮೇಶ್, ಕೆಪಿಸಿಸಿ ಸದಸ್ಯರಾದ ವಿನೋದ್ ಅವರು ಮತ್ತು ಪುರಸಭೆಯ ಎಲ್ಲ ಸದಸ್ಯರು ನಮ್ಮನ್ನ ಜಿಗಣಿ ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಜಿಗಣಿ ಪುರಸಭೆಯನ್ನ ಅಭಿವೃದ್ಧಿಪಡಿಸಿ ಮಾದರಿ ಪುರಸಭೆಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು.
ಅವರು ಮತ್ತು ಆರ್ ಕೆ ರಮೇಶ್ ಅಣ್ಣವರು, ನಮ್ಮೆಲ್ಲ ಜಿಗಣಿ ಪುರಸಭೆಯ ಸದಸ್ಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಎಲ್ಲ ಹಿರಿಯ ಸದಸ್ಯರುಗಳಾದಂತಹ ಎಲ್ಲರಿಗೂ ಎಲ್ಲರೊಟ್ಟಿಗೆ ಇದ್ದು ಒಗ್ಗಟ್ಟಿನಿಂದ ಮುಂದುವರುವ ಮುಂಬರುವ ದಿನಗಳಲ್ಲಿ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಅವರ ಮಾರ್ಗದರ್ಶನದಂತೆಯೇ ಮುಂದೆ ನಡ್ಕೊಂಡು ಹೋಗ್ತೀವಿ.
ನಮ್ಮ ಮನೇಲಿ ಏನೇ ನಡೆದ್ರು ನಮ್ಮ ಮಾವರಾದ ನಾರಪ್ಪ ರೆಡ್ಡಿಯವರ ಆಶೀರ್ವಾದದಿಂದನೇ ಇವತ್ತು ಇದೆಲ್ಲ ಆಗಿದೆ. ನಮ್ಮ ಡಿ ಕೆ ಸುರೇಶ್ ಅಣ್ಣ ಇರಬೇಕು, ಆರ್ ರಾಮಲಿಂಗಾರೆಡ್ಡಿ ಸಾಹೇಬ್ರು ಇರ್ಬೋದು, ಆರ್ ಕೆ ರಮೇಶ್ ಅಣ್ಣ ಅವ್ರು ಇರ್ಬೋದು, ಎಲ್ಲರೂ ಅವ್ರ ಆಶೀರ್ವಾದದಿಂದ ಆಗಿದೆ ಎಲ್ಲನೂ.
ಎಲ್ಲರೂ ಸಹಕರಿಸಿದ್ದಾರೆ.
ಎಲ್ಲ ಸದಸ್ಯರು ಎಲ್ಲ ಸದಸ್ಯರು ಸಹಕಾರ ಕೊಟ್ಟು ಅವ್ರ ಪ್ರೀತಿ ವಿಶ್ವಾಸದಿಂದ ಇವತ್ತು ನಮ್ಗೆ ಈ ಸ್ಥಾನ ಕೊಟ್ಟಿದ್ದಾರೆ. ಮುಂದಕ್ಕೂ ಈ ಸ್ಥಾನ ಹಿಂಗೆ ಇರಲಿ, ಮುಂದಕ್ಕೂ ಇದೇ ಥರ ಸಹಕರಿಸ್ಕೊಂಡು ಹೋಗ್ಲಿ. ಎಲ್ಲ ನಾವು ಕೂತು ತೀರ್ಮಾನ ಮಾಡಿ ಏನೇ ಕೆಲಸ ಇದ್ದರೂ ಎಲ್ಲ ಕೂತು ಡಿಸ್ಕಸ್ ಮಾಡಿ ನಡ್ಸ್ಕೊಂಡು ಹೋಗ್ತೀವಿ. ಒಂದು ಫ್ಯಾಮಿಲಿ ಥರ, ಒಂದು ಕುಟುಂಬದ ಥರ ಹೋಗ್ತೀವಿ.
ಗೌರ್ಮೆಂಟ್ ನಮ್ಮದೇ ಇದೆ.
ಗೌರ್ಮೆಂಟ್ ನಮ್ಮದೇ ಇದೆ. ಏನೇ ಕೆಲಸಗಳಾದರೂ ಎಲ್ಲ ಡಿಸ್ಕಸ್ ಮಾಡಿ ಎಲ್ಲ ಸದಸ್ಯರು ನಮಗೆ ಪ್ರೀತಿ ವಿಶ್ವಾಸ ಕೊಟ್ಟು ನನಗೊಂದು ಅಕ್ಕನ ಸ್ಥಾನ ಸ್ಥಾನ ಕೊಟ್ಟು ಅಲ್ಲಿ ಕೊಟ್ಟಿದ್ದಾರೆ, ಉಳಿಸಿದ್ದಾರೆ. ಅವರು ಪ್ರೀತಿ ವಿಶ್ವಾಸಗಳು ನಾನು ಹಿಂಗೆ ಮುಂದುವರಿಸ್ಕೊಂಡು ಹೋಗ್ತೀನಿ. ಅವರು ಇದಕ್ಕೆ ಧಕ್ಕೆ ತರೋ ಥರ ಮಾಡಲ್ಲ.
ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ.
ಅಭಿವೃದ್ಧಿ ಏನೇ ಅಭಿವೃದ್ಧಿ ಮಾ ಹೌದು, ಏನೇ ಅಭಿವೃದ್ಧಿ ಮಾಡಬೇಕಾದ್ರೂ ಎಲ್ಲ ಕೂತು ಡಿಸ್ಕಸ್ ಮಾಡಿ ಒಂದು ಅದೇ ಇದರಲ್ಲಿ ಒಂದು ಫ್ಯಾಮಿಲಿ ಥರ, ಒಂದು ಕುಟುಂಬದ ಥರ ನಡ್ಕೊಂಡು ಹೋಗ್ತೀವಿ ನಾವು.
ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಓಂ ಮಂಜು, ಆರ್ಕೆ ರಮೇಶ್, ಶ್ರೀಧರ್, ಸುಜಯ್, ಜಿಗಣಿ ಪುರಸಭೆಯ ಸದಸ್ಯರಾದ ಪಿ ಕುಶಲ್, ಜಿಗಣಿ ಆನಂದ್ ಗೌಡ, ರತ್ನಮ್ಮ, ಗಿರೀಶ್ ಶ್ರೀಧರ್, ಜಿಗಣಿ ವಿನೋದ್, ಫ್ಯಾನ್ಸಿ ರಮೇಶ್, ಜೆ ಮಧು, ಮಂಜುನಾಥ್ ರೆಡ್ಡಿ, ಹರೀಶ್ ಅಹಮದ್, ಮಮತಾ, ಶಿಲ್ಪಾ ಮಧುಸೂದನ್, ಚಂದ್ರಶೇಖರ್ ಮತ್ತು ಸ್ಥಳೀಯ ಮುಖಂಡರು ಭಾಗವಹಿಸಿದ್ರು.